Tunga ಜಲಾಶಯದ ರೋಪ್ ಮತ್ತು ಸಿಲ್ಟು ಮತ್ತು ಮರಳನ್ನ ತೆಗೆಯುವ ಕೆಲಸ ಆಗಬೇಕು ಅಂತ ಜೆಡಿಎಸ್ ರಾಜ್ಯ ಉಪಾಧ್ಯಕ್ಷ ಕೆಬಿ ಪ್ರಸನ್ನಕುಮಾರ್ ಆಗ್ರಹಿಸಿದ್ದಾರೆ. shivamogga ದಲ್ಲಿ ಮಾಧ್ಯಮ ಪ್ರತಿನಿಧಿಗಳ ಜೊತೆ ಮಾತನಾಡಿದ ಅವರು, 1952ರಲ್ಲಿ ಗಾಜನೂರು ಡ್ಯಾಂ ಪ್ರಾರಂಭವಾಯಿತು. ಆದರೆ 2009ರಲ್ಲಿ ಡ್ಯಾಂ ಲೋಕಾರ್ಪಣೆಯಾಗಿದೆ. 3.24 ಟಿಎಂಸಿ ನೀರು ಸಂಗ್ರಹವಾಗುವ ಸಣ್ಣ ಜಲಾಶಯ ಇದಾಗಿದೆ ಎಂದ ಅವರು, 22 ಗೇಟ್ ಇದ್ದು ಇದರಲ್ಲಿ ಒಂದು ಗೇಟ್ ಎತ್ತೋದಕ್ಕೆ ಈ ಬಾರಿ ಸಾಧ್ಯವಾಗಿಲ್ಲ. ರೋಪ್ ಸಮಸ್ಯೆ ಇದೆ. ಗಾಜನೂರಿನದ್ದು ರೋಪ್ನ ವ್ಯವಸ್ಥೆ ಆದ್ರೆ ಹೊಸಪೇಟೆಯ Tungabhadra ಚೈನ್ ಗೇಟ್ ಮುರಿದು ಬಿದ್ದಿದೆ. ಇದಕ್ಕೆ ಅಧಿಕಾರಿಗಳ ನಿರ್ಲಕ್ಷ್ಯವೇ ಕಾರಣವಾಗಿದ್ದು, ನಾನು ಶಾಸಕನಾಗಿದ್ದಾಗ ಸಿದ್ದರಾಮೇಗೌಡ ನೇತೃತ್ವದಲ್ಲಿ ಗಾಜನೂರಿನ ಜಲಾಶಯವನ್ನ ಪರಿಶೀಲನೆ ನಡೆಸಿದಾಗ ಸಿಲ್ಟು ಮತ್ತು ಮರಳನ್ನ ತೆಗೆಯುವಂತೆ ಪ್ರಸ್ತಾಪನೆ ಬಂದಿತ್ತು. 2009ರಿಂದ ಇಲ್ಲಿಯವರೆಗೆ ಏನೂ ಕ್ರಮವಾಗಿಲ್ಲ. ಈಗಲೂ ಜಲಾಶಯಕ್ಕೆ ತೊಂದರೆ ಆಗದೆ ಸಿಲ್ಟು ಮತ್ತು ಮರಳನ್ನ ತೆಗೆಯುವ ವ್ಯವಸ್ಥೆಯನ್ನ ಮಾಡಬೇಕು ಅಂತ ಒತ್ತಾಯಿಸಿದ್ರು.
ನಾನು 2013ರಿಂದ 18ರಲ್ಲಿ ಶಾಸಕನಾಗಿದ್ದಾಗ ಸಿದ್ದು ನಾಮೇಗೌಡರ ಅಧ್ಯಕ್ಷತೆಯಲ್ಲಿ ನಾವು ಗಾಜನೂರು ಡ್ಯಾಮಿಗೆ ನಮ್ಮ ತಂಡ ಬಂದಿತ್ತು. ಬಂದು ಅದರಲ್ಲಿ ಈ ಡ್ಯಾಮ್ನಲ್ಲಿ ಇರುವಂತಹ ಸಿಲ್ಟು ಮತ್ತು ಮರಳು ಇದನ್ನು ತೆಗೆದ್ರೆ ಇನ್ನೂ ಹೆಚ್ಚು ನೀರಿನ ಸಂಗ್ರಹ, ಅಂದರೆ ಈಗ ನಾವು 3.24 ಇದರಲ್ಲಿ ವ್ಯವಸ್ಥೆ ಇದೆ ಸಂಗ್ರಹಕ್ಕೆ ಅಂತ ಹೇಳ್ತೀವಿ. ಆದರೆ ಅದರಲ್ಲಿ ಮರಳೆಷ್ಟಿದೆಯೋ ಸಿಲ್ಟ್ ಎಷ್ಟಿದೆಯೋ, ಯಾಕೆಂದರೆ ಯಾವತ್ತಿಂದು 1952ರ ಡ್ಯಾಮ್ 2009ರಲ್ಲಿ ಹೊಸದಾಗಿ ವ್ಯವಸ್ಥೆ ಮಾಡಿದ್ರೂ ಅಲ್ಲಿಂದ ಇಲ್ಲಿಗೆ 2009 ಅಂದ್ರೇ ಹೆಚ್ಚು ಕಮ್ಮಿ 35 ವರ್ಷ ಆಗ್ತಾ ಬಂತು. ಅದು ಯಾವುದೇ ರೀತಿಯ ಸಿಲ್ಟನ್ನಾಗಲಿ ಸ್ಯಾಂಡನ್ನಾಗಲಿ ಅಲ್ಲಿ ತೆಗೆಯುವಂಥದ್ದಾಗಲಿ ಆ ವ್ಯವಸ್ಥೆನ ಕ್ಲೀನ್ ಮಾಡೋದಂತಾಗಲಿ ಯಾರು ಕೂಡ ಏನೂ ಮಾಡಿಲ್ಲ. ನಾವು ಆ ವಿಚಾರದಲ್ಲಿ ಕಮಿಟಿ ಮೆಂಬರ್ಸ್ ಎಲ್ಲ ಬಂದು ಅದನ್ನು ನೋಡಿ ಇದನ್ನು ಮಾಡಲಿಕ್ಕೆ ವ್ಯವಸ್ಥೆ ಮಾಡಬೇಕು. ಅವತ್ತಿನ ಇಲಾಖೆಯ ಹಿರಿಯರು ಕೂಡ ಇದರಿಂದ ಗೇಟ್ ಹತ್ರ ಡೆನ್ಸಿಟಿ ಜಾಸ್ತಿ ಆಗ್ತದೆ, ಗೇಟಿಗೆ ಕೂಡ ಒಂದು ದಿನ ತೊಂದರೆ ಆಗ್ತದೆ ಅಂತ ಹೇಳಿದರು. ಅದನ್ನು ರಿಪೋರ್ಟ್ ಕೂಡ ಸಿದ್ದು ನಾಮೇಗೌಡರು ಕೊಟ್ಟಿದ್ದರು. ಆ ನಂತರದಲ್ಲಿ ಚುನಾವಣೆ ಬಂತು, ಮುಂದೆ ಏನೇನಾಯಿತು ಅದ್ರ ಬಗ್ಗೆ ನನಗೆ ಮಾಹಿತಿ ಇಲ್ಲ. ಆದರೆ ಈಗಲೂ ಕೂಡ ನಾನು ಅದನ್ನು ಯಾವ ರೀತಿ ಆ ವ್ಯವಸ್ಥೆನ ಯಾವುದೇ ತೊಂದರೆಗಳಾಗದೆ, ಡ್ಯಾಮಿಗೆ ತೊಂದರೆ ಆಗದೆ ಅದನ್ನು ತೆಗೀಲಿಕ್ಕೆ ಸಿಲ್ಟು ಮತ್ತು ಸ್ಯಾಂಡನ್ನು ತೆಗೆದು ಇನ್ನೂ ಹೆಚ್ಚಿನ ನೀರನ್ನು ಸಂಗ್ರಹ ಮಾಡುವಂತಹ ವ್ಯವಸ್ಥೆ ಮಾಡ್ಬೋದಾ? ಅದಕ್ಕೆ ನಮ್ಮ ಜಿಲ್ಲಾ ಮಂತ್ರಿಗಳು ಗಮನ ಕೊಡಬೇಕು ಆ ವಿಚಾರದಲ್ಲಿ. ಗಾಜನೂರು ಡ್ಯಾಮ್ ಬಗ್ಗೆ ಈ ರೋಪಿನ ವ್ಯವಸ್ಥೆ ಮತ್ತು ಅದನ್ನು ಏನಾದರೂ ಸಿಲ್ಟ್ ಮತ್ತು ಸ್ಯಾಂಡನ್ನು ತೆಗೆಯಲಿಕ್ಕೆ ಸಾಧ್ಯವಾ? ಹೆಚ್ಚು ನೀರು ಸಂಗ್ರಹ ಮಾಡಲಿಕ್ಕೆ ಅವಕಾಶ ಇದೆಯಾ? ಕ್ಲೀನ್ ಆದರೆ ನಮ್ಮ ಉದಾಹರಣೆ ನಮ್ಮ ಮನೆ ತೊಟ್ಟಿ ನೀರೇ ಎಲ್ಲ ಸರಿಯಾಗಿ ನಾವು ನಿಂತಿರೋ ಮಣ್ಣನ್ನು ತೆಗೆದ್ರೆ ನೀರು ಸಂಗ್ರಹ ಆಟೋಮೆಟಿಕ್ಕಾಗಿ ಜಾಸ್ತಿ ಆಗುತ್ತೆ. ಅದೇ ರೀತಿ ಡ್ಯಾಮ್ನಲ್ಲೂ ಸಾಧ್ಯವಾ? ಇದನ್ನೊಂದು ಕೂಡ ಮಂತ್ರಿಗಳು, ಜಿಲ್ಲಾ ಮಂತ್ರಿಗಳು ಗಮನ ಹರಿಸಿ ಇದನ್ನು ನೀರಾವರಿ ತಜ್ಞರೊಂದಿಗೆ, ಹಿರಿಯ ಅಧಿಕಾರಿಗಳೊಂದಿಗೆ ಚರ್ಚೆ ಮಾಡಿ ಈ ಕೆಲಸಕ್ಕೆ ಪ್ರಾರಂಭ ಮಾಡಿದರೆ, ಅಂದರೆ ಇವತ್ತು ಮಾಡಿದ್ರೆ ನಾಳೆ ನಾಡಿದ್ದು ಮುಗಿಯುವಂಥದ್ದಲ್ಲ ಇದು ಕೆಲಸ. ಅನೇಕ ಇಲಾಖೆಗಳಿಂದ NOC ಬರಬೇಕು. ಇದನ್ನೆಲ್ಲ ಮುತುವರ್ಜಿ ವಹಿಸಿ ಅಧಿಕಾರಿಗಳು ಮಾಡಿದ್ರೆ ಈ ಒಂದು ಡ್ಯಾಮಿನ ನೀರು ಬಹಳ ಕಡೆ ಅನುಕೂಲ ಆಗ್ತಾ ಇರೋದು. ಬಹಳ ದೂರದ ಗಮನ ಹರಿಸಿ ಇದನ್ನು ನೀರಾವರಿ ತಜ್ಞರೊಂದಿಗೆ, ಹಿರಿಯ ಅಧಿಕಾರಿಗಳೊಂದಿಗೆ ಚರ್ಚೆ ಮಾಡಿ ಈ ಕೆಲಸಕ್ಕೆ ಪ್ರಾರಂಭ ಮಾಡಿದರೆ, ಅಂದರೆ ಇವತ್ತು ಮಾಡಿದ್ರೆ ನಾಳೆ ನಾಡಿದ್ದು ಮುಗಿಯುವಂಥದ್ದಲ್ಲ ಇದು ಕೆಲಸ. ಅನೇಕ ಇಲಾಖೆಗಳಿಂದ NOC ಬರಬೇಕು. ಇದನ್ನೆಲ್ಲ ಮುತುವರ್ಜಿ ವಹಿಸಿ ಅಧಿಕಾರಿಗಳು ಮಾಡಿದ್ರೆ ಈ ಒಂದು ಡ್ಯಾಮಿನ ನೀರು ಬಹಳ ಕಡೆ ಅನುಕೂಲ ಆಗ್ತಾ ಇರೋದು. ಬಹಳ ದೂರದವರೆಗೆ ರೈತರಿಗೆ ಧೈರ್ಯವನ್ನು ತಂದುಕೊಡ್ತಾ ಇರುವಂತಹ ಡ್ಯಾಮ್. ಹಾಗಾಗಿ ಇದನ್ನು ವ್ಯವಸ್ಥೆ ಮಾಡಬೇಕು ಅಂತೇಳಿ ತಮ್ಮ ಮೂಲಕ ಮಂತ್ರಿಗಳ ಗಮನಕ್ಕೆ ತರಲಿಕ್ಕೆ ಬಯಸ್ತೇನೆ.